ಭಾವಗಳು ಹೊರಹೊಮ್ಮೋ ಮೊದಲೇ ನರಳಿ ಸಾಯುತ್ತೆ. ಇಷ್ಟಕ್ಕೂ ಮದುವೆ ಯಾಕಷ್ಟು ಕಷ್ಟ ತರುತ್ತೆ? ಬದುಕು ಬವಣೆಯಾಗಿ ಭಾರವಾಗಿ ಮಕಾಡೆ ಮಲಗಿಸೋಷ್ಟು ಸಂಕಷ್ಟಗಳ ಸರಪಳಿಯಲ್ಲಿ ಯಾಕೆ ಬಂಧಿಸಿಡುತ್ತೆ? ಇದು ಮುಗಿಯದ ಮಂಥನದ ಹಾದಿ. ಮರಳುಗೂಡಲ್ಲಿ ಕಟ್ಟಿದ ಗೋಪುರ ಕುಸಿದು ಬಿದ್ದಾಗೋ ಅಷ್ಟೇ ನೋವು. ಆ ಸಂತೋಷ ಕಸ್ಕೊಳ್ಳೋದಾದ್ರೂ ಯಾಕೆ? ಒಂದು ಹೆಣ್ಣು ಮದುವೆ ಆಗಿ ತನ್ನವರು ಅನ್ಸ್ಕೊಂಡವ್ರನ್ನೆಲ್ಲ ಬಿಟ್ಟು ಬಣ್ಣ ಬಣ್ಣದ ಕನಸುಗಳನ್ನು ಮೂಟೆ ಕಟ್ಟಿ ತನ್ನದು ಅನ್ಕೊಂಡು ಹೊಸ ಸೂರಿಗೆ ಬಣ್ಣ ಬಳಿಯೋಕೆ ಟೊಂಕ ಕಟ್ಟಿ ನಿಂತಾಗ ಅವನೇ ಸರ್ವಸ್ವ ಅಂತ ಭಾವಿಸಿ ಬದುಕಬೇಕಾದ್ರೆ ಅವನು ಯಾಕೆ ಮನಸ್ಸಿನ ಆಳ ಸ್ಪರ್ಶನೆ ಮಾಡದೆ ದೇಹ ಮಾತ್ರ ಹಿಂಡಿ ಹಿಪ್ಪೆ ಮಾಡ್ತಾನೆ? ಮದುವೆ ಮೂಲ ಉದ್ದೇಶ ಅಷ್ಟು ಮಾತ್ರನಾ? ಹಾಗೆಲ್ಲ ಮಾಡಿದಾಗ ಅವಳ್ಯಾಕೆ ಹೊಂದ್ಕೊಂಡು ಹೋಗ್ತಾಳೆ? ಅವನ ಕೆಲಸ ಮಾಡೋದು ತನ್ನ ಕರ್ತವ್ಯ ಅಂತ ಆಧರಿಸಿ ಬೇಕು ಬೇಡಗಳನ್ನೆಲ್ಲ ಪೂರೈಸಿ ನಿಂತಾಗ ಅವಳ್ಯಾಕೆ ಅವನಿಗೆ ಆಪ್ತ ಆಗೋದೇ ಇಲ್ಲ? ಹೇಗೋ ಪ್ರೀತಿಗೋ ಕಾಮಕ್ಕೋ ಮನೆಯವರಿಗೋ ಜನರ ಕೇಳಿಕೆಗೋ ಒಡಲಲ್ಲಿ ಒಂದು ಟಿಸಿಲೊಡೆದು ಆ ಸಮಯದಲ್ಲಿ ಕೂಡ ನೀನು ಕೆಲಸ ಮಾಡುವಾಗ ಹುಷಾರಿ ಅನ್ನೋ ಬದಲು ತನ್ನ ಕೈಯಾರೆ ಏನೋ ಒಂದು ಮಾಡ್ಕೊಡೋಕ್ಕಾಗಲ್ವಾ? ಆ ಹುಷಾರಿ ಅನ್ನೋ ಮಾತಿನ ಹಿಂದೆ ಹೆಂಡತಿ ಜೀವಕ್ಕಿಂತ ದೊಡ್ಡದು ಅನ್ನೋ ಅಹಂ ಯಾಕೆ ಅಡ್ಡ ಬರುತ್ತೆ? ಪೂರ್ತಿ ಸಂಸಾರದ ನೊಗ ಅವಳೇ ನಡೆಸ್ಬೇಕಾದ್ರೆ ಅವಂದೇನು ತಕರಾರು? ಇಷ್ಟಕ್ಕೂ ಅವಳು ಬಯಸೋದಾದ್ರೂ ಏನು? ಚಂದದೊಂದು ಸಂಸಾರ, ಬೇಕು ಬೇಡ ಕೇಳೋ ಮನಸ್ಸು. ದೈಹಿಕವಾಗಿ ಯಾವ ಹೆಣ್ಣು ಕೂಡ ವೀಕಲ್ಲ. ತಿಂಗಳಿಗೊಂದ್ಸಲ ರಣರಣ ಕಾಡುವಂತಹ ಸ್ರಾವ, ಹೊಟ್ಟೆ ನೋವು, ದೇಹದ ದಣಿವು, ಮೂಟೆಗಟ್ಟಲೆ ಭಾರ ಕೂಡ ಎತ್ತಿ ಬಿಸಾಡುವಂಥ ಗಂಡು ಕೂಡ ತಡೆಯೋಕ್ಕಾಗಲ್ಲ ಅನ್ಸುತ್ತೆ. ಬೆಳಗ್ಗೆ ಎದ್ದಲ್ಲಿಂದ ಸಿದ್ಧ ಆಗಿ ಗಂಡ, ಅತ್ತೆ, ಮಾವ ಎಲ್ಲರ ಆರೈಕೆ ಪೂರೈಕೆ ನೋಡಿ, ಮಗು ಇದ್ರೆ ಅದನ್ನು ಸಿದ್ಧ ಮಾಡಿ ಶಾಲೆ ಕಳಿಸಿ, ಗಂಡನ ಬ್ಯಾಗ್ ಕೈಯಲ್ಲಿಟ್ಟು ಒಳಗೆ ಬಂದು ಒಂದು ಲೋಟ ನೀರು ಕುಡಿದು ಸುಧಾರಿಸ್ಕೊಂಡು ಮತ್ತೆ ಕೆಲಸ. ಅಥವಾ ಅವಳೇನಾದರೂ ಆಫೀಸಿಗೆ ಹೋಗೋದಿದ್ರೆ ತನ್ನನ್ನು ತಾನು ಸಿದ್ಧಪಡಿಸ್ಕೊಂಡು ಮತ್ತೆ ಓಡಬೇಕು. ಇಂಥ ಹೆಣ್ಣು ಹೆಚ್ಚಂದ್ರೆ ಏನು ಬಯಸೋಕೆ ಸಾಧ್ಯ? ಒಂದು ಹಿಡಿ ಪ್ರೀತಿ, ಮತ್ತಷ್ಟು ಬೆಂಬಲ ಅಷ್ಟೆ. 9 ತಿಂಗಳು ಮಗುನ ಹೊಟ್ಟೆಲಿ ಹೊತ್ತು ತಿರುಗಾಡಕ್ಕಾಗದೆ, ತಿನ್ನಕ್ಕೂ ಆಗದೆ ವಾಕರ್ಸಿ, ಮಗು ಅಲಗಾಡ್ಬೇಕಾದ್ರೆಲ್ಲ ನಿದ್ದೆಯಿಂದ ಹೊರಳಿ ಎದ್ದು ನಿದ್ದೆಗೆಟ್ಟು ಗಂಟೆಗಟ್ಟಲೆ ಹೊಟ್ಟೆ ನೋವು ಅನುಭವಿಸಿ ಮುಕ್ಕಿ ಗರ್ಭದಿಂದ ಒಂದು ಜೀವನ ಭೂಮಿಗಿಳಿಸ್ದಾಗ್ಲೂ ಆಕೆ ಮುಖದಲ್ಲಿ ಮಂದಹಾಸ ಮಾಸದೇ ಇರಬೇಕಾದ್ರೆ, ಅದೇ ಒಬ್ಬ ಗಂಡು ಆಫೀಸಿಂದ ವಾಪಸ್ ಬಂದಮೇಲೆ ಸಿಟ್ಟು, ಟೆನ್ಷನ್ಸು, ಬೇಸರ ಎಲ್ಲ ತಂದು ನಮ್ಮೇಲೆ ಹಾಕ್ಬಿಟ್ರೆ? ಅವಳು ಬಯಸೋದು ತುಂಬ ಸಿಂಪಲ್, ಅವನ ಚಂದದ ನಿರಾಳ ನಗು ಅಷ್ಟೆ. ಮದುವೆ ಮೊದಲಿನ ಕಸುವು, ಪ್ರೀತಿ ಹಸಿವು ಯಾವುದೂ ಇರಲ್ಲ ನಿಜ.
ಆದರೆ ಹೆಣ್ಣಿನ ಭಾವಲೋಕನೇ ಬೇರೆ. ಗಂಡು ಆ ಲೋಕದಲ್ಲಿ ವಿಹಾರ ಮಾಡೋದು ಕೂಡ ಸ್ವಲ್ಪ ಕಷ್ಟ. ಹೆಣ್ಣಿನ ಮನಸ್ಸಿನ ಸಣ್ಣ ಆಸೆ ಗಂಡಿನ ಅಲಕ್ಷ್ಯದ ಪರಮಾವಧಿ. ನಾನೀಗ ಹೇಳ್ತಾ ಇದ್ರೆ ಅವ್ರು ಸುಮ್ಮನೆ ಕೇಳ್ತಾ ಇದ್ರು ಅಷ್ಟೆ. ಯಾಕಂದರೆ ಮಾತಾಡೋಕ್ಕಲ್ಲೇನೂ ಇರಲಿಲ್ಲ, ಅಥವಾ ಅವರೇನೂ ಉಳಿಸ್ಕೊಂಡಿರಲಿಲ್ಲ. ನಾನು ಹೇಳ್ತಾನೆ ಇದ್ದೆ, ಗೊತ್ತಾ ನಿಮಗೆ, ಹೆಣ್ಣೊಬ್ಳು ಮನಸ್ಸು ಮಾಡಿದ್ರೆ ಹೊರಗೆ ಕೈ ಚಾಚೋದು ಕಷ್ಟದ ವಿಷಯನೇ ಅಲ್ಲ. ಮನೇಲಿರೋ ಹಲ್ಲಿಗೆ ಕೂಡ ಗೊತ್ತಾಗದೇ ಇರೋ ಹಾಗೆ ಮುಚ್ಚಟೆಯಿಂದ ಒಂದು ಸಂಬಂಧನ ನಿಭಾಯಿಸ್ಬಿಡ್ತಾಳೆ. ಏನೇನೋ ನಿಭಾಯಿಸೋ ಅವಳಿಗೆ ತನಗೆ ಬೇಕಾಗಿರೋ ಒಂದು ಆಪ್ತತೆ ಕಾಯ್ದುಕೊಳ್ಳೋದು ಅಷ್ಟೇನು ಕಷ್ಟ ಅಲ್ಲ. ಮದುವೆ ಆಗೋ ಮೊದಲು ಸಾವಿರ ಸಾವಿರ ಕನಸು. ನಾನೇನು ದೇಶ ದೇಶ ಸುತ್ತಿ ಸಿಕ್ಕಿದ್ದೆಲ್ಲ ತಗೊಂಡು ಗುಡ್ಡೆ ಹಾಕಿ ಸಾಧಿಸೋ ಆಸೆ ಹೊಂದಿರಲಿಲ್ಲ. ಆದರೆ ನನಗಂತ ಕೊಡೋ ಚಂದದ ಸಮಯ, ಯಾವಾಗಲೂ ಒಂದ್ಸಲ ಸಿನಿಮಾಕ್ಕೆ ಹೋಗಿ ಕೈ ಕೈ ಹಿಡಿದು ಭುಜಕ್ಕೆ ತಲೆ ಅನ್ಸಿ ಕೂರೋ ಆಸೆ ಇತ್ತು. ಪ್ರೀತಿಯಿಂದ ಸಂಜೆ ಬರುವಾಗ ಒಂದು ಚಿಕ್ಕ ಪ್ಯಾಕೆಟ್ ಚಿಕ್ಕಿ ತಂದು ಕೊಟ್ಟು ನಕ್ಕು ಕೆನ್ನೆ ನೇವರ್ಸಿದ್ರೆ ಸಾಕಿತ್ತು. ಹಗಲಿರುಳು ಏನೇನೋ ಮಾಡ್ತಾ ಇರೋ ನನಗೆ ಒಂದೇ ಒಂದ್ಸಲ ಹಿಂದಿಂದ ಬಂದು ಅಪ್ಪಿ ಇವತ್ತೊಂದಿನ ರೆಸ್ಟ್ ಮಾಡು ಅಂತ ಹೇಳಿ ತಲೆ ನೇವರ್ಸಿದ್ರೆ ಸಾಕಿತ್ತು. ಮತ್ತಷ್ಟು ಕೆಲಸ ಮಾಡೋಕ್ಕೆ ಶಕ್ತಿ ಸಿಕ್ತಿತ್ತು. ನೀವು ಕೊಂದೇ ಬಿಟ್ರಿ ನನ್ನನ್ನು. ಹಾಡೋದು ಖಯಾಲಿ, ಹಾಗಂತ ಅಪಶ್ರುತಿ ಆಗಿರಲಿಲ್ಲ. ಕಲಿತ ಸಂಗೀತಕ್ಕೆ ನಿಮ್ಮ ಅಸಡ್ಡೆ ನುಡಿ ನಾಲ್ಗೆಯಿಂದ ಹೊರಗೆ ಬರೋಕ್ಕಾಗದೆ ಸಂಗೀತ ಸತ್ತಿತ್ತು. ಏನೇನೋ ಮಾಡ್ತಿದ್ದ ಕರಕುಶಲ ವಸ್ತುಗಳು ನಿಮ್ಮ ಲೆಕ್ಕದಲ್ಲಿ ಕಸವಾಗಿತ್ತು. ಹಾಗಾಗಿ ಅದು ಕೂಡ ಮೂಲೆ ಸೇರ್ತು. ಎಷ್ಟೇ ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸಿದ್ರೂ ನಿಮ್ಮ ನಾಲ್ಗೆಗೆ ರುಚಿಸ್ಲಿಲ್ಲ. ಪ್ರೀತಿಯಿಂದ ವರ್ಷಕ್ಕೊಂದ್ಸಲ ಬರೋ ಹುಟ್ಟುಹಬ್ಬಕ್ಕೆ ಎಲ್ರ ಥರ ಕೇಕ್ ಕತ್ತರಿಸಿ ಸಂಭ್ರಮಿಸೋ ಆಸೆ ನಂದು. ನೀನೇನು ದೊಡ್ಡ ಜನನಾ ಹಾಗೆಲ್ಲ ಆಡೋಕೆ? ಅದೇ ಧೋರಣೆ. ನನ್ನ ಹುಟ್ಟುಹಬ್ಬ ಮರ್ತೋಯ್ತು. ಗೊತ್ತಾ ನಿಮಗೆ, ನಿಮ್ಮ ಚಿಕ್ಕ ಚಿಕ್ಕ ವಿಷಯಗಳನ್ನು ಹೇಳೋಕ್ಕೆ ನಾನೆಷ್ಟು ಪ್ರಯತ್ನ ಪಟ್ಟೆ. ಮದುವೆಗೆ ಮೊದಲು ಸಾವಿರಾರು ಸಂದೇಶ ಕಳಿಸ್ತಾ ಇದ್ದೆ ನೀವು ಇದೆಲ್ಲ ಅರ್ಥ ಮಾಡ್ಸೋಕ್ಕೋಸ್ಕರ ಉದ್ದ ಬರ್ದಿರೋ ಸಂದೇಶನ ನೋಡಲೇ ಇಲ್ಲ. ನಾನೆಷ್ಟು ಚಂದ ಬರಿತೀನಿ ಗೊತ್ತಾ, ಕಥೆ, ಕವನ. ಅದ್ಯಾವುದು ನಿಮ್ಮ ವ್ಯಾಪ್ತಿಲಿ ಇಲ್ದಿರೋ ವಿಷಯ. ನಾನು ಬರೆದಿದ್ದು ಗಳಿಸಿದ್ದು ಕಾಣಿಸ್ಲೇ ಇಲ್ಲ. ಆದರೆ ಯಾವಾಗಲೂ ಮೊಬೈಲ್ ಹಿಡ್ಕೊಂಡೇ ಇರ್ತೀಯ ಅನ್ನೋ ಆರೋಪ ಮಾತ್ರ ಬೆನ್ನಿಗೆ ಇತ್ತು. ಹೆಣ್ಣಿನ ಸಹಜ ಕಾಮನೆ ಥರ ನಾ ಹತ್ರ ಬಂದಾಗೆಲ್ಲ ನಿರ್ಲಕ್ಷ್ಯ, ಬದಿಗೆ ಸರಿದು ಹೋಗೋ ಧೋರಣೆ. ನಾನೇ ಜಾಸ್ತಿ ಪ್ರಯತ್ನಪಟ್ಟು ಹತ್ರ ಬಂದರೆ ಮರ್ಯಾದೆ ಇಲ್ವಾ ಅನ್ನೋ ಚೂಪು ಮಾತು, ಇರಿತದ ನೋಟ. ಬಯಕೆ ಯಾರಿಗಿರಲ್ಲ? ಒಂದು ಹೆಣ್ಣಿಗೊಂದು ಗಂಡು ಹೇಗೋ ಸೇರಿ ಹೊಂದಿಕೊಂಡು. ನೀವ್ಯಾವತ್ತೂ ಪೂರ್ತಿಯಾಗಿ ನನ್ನ ಆವರಿಸಲೇ ಇಲ್ಲ.
ಸೆಕ್ಸ್ ಅನ್ನೋದು ನಿಮ್ಗೆ ಯಾಂತ್ರಿಕತೆ. ಯಾವತ್ತೋ ಒಂದಿನ ಮೈಮೇಲೆ ಎರಗೋದು, ಸಿಕ್ಕ ಸಿಕ್ಕ ಕಡೆ ಹೊಸಕಿ ಭಾವನೆಗಳು ಅರಳೋ ಮೊದಲೇ ಮಕಾಡೆ ಮಲಗೋದು. ಮದುವೆ ಆಗಿದೆ, ಈ ದೇಹ ನನ್ನ ಸ್ವತ್ತು ಅನ್ನೋ ಅಧಿಕಾರಯುತ ನಡವಳಿಕೆ ಮಾತ್ರ. ಯಾವತ್ತಾದರೂ ಒಂದೇ ಒಂದು ಕ್ಷಣ ಕೂಡ ನನ್ನ ಬಯಕೆ ಏನು, ನನಗೇನು ಸಂತೋಷ ಕೊಡುತ್ತೆ ಅನ್ನೋ ಪ್ರಶ್ನೆ ಬೇಡ. ಕಡೇ ಪಕ್ಷ ಗೂಳಿ ಥರ ನುಗ್ಗಿ ಹೆಣ್ಣನ್ನು ಹೊಸಕಾಕ್ ಬರಬೇಕಾದ್ರೆ ಕಣ್ಣಲ್ಲಿರೋ ಕಣ್ಣೀರು ಕಾಣಿಸ್ಲೇ ಇಲ್ಲ. ನಿಮ್ಮ ಪ್ರಕಾರದ ಮಿಲನ ಅಂದರೆ ತೃಷೆ ತೀರ್ಸೋಕ್ಕಿರೋದು ಮಾತ್ರ ಅಲ್ವಾ? ಆದರೆ ಹೆಣ್ಣಿಗೆ ಬೇಕಿರೋದು ಗಂಡು ಅನ್ನೋ ದರ್ಪ ಅಲ್ಲ. ಸುಮ್ಮನೆ ಅಧಿಕಾರದಿಂದ ದೇಹಕ್ಕೆ ಕೈ ಹಾಕೋದಲ್ಲ, ಗಟ್ಟಿಯಾಗಿ ಒರಟಾಗಿ ವರ್ತಿಸೋದಲ್ಲ, ಬಾಳೆಹಣ್ಣಿನ ಸಿಪ್ಪೆ ಸುಲಿದ ಹಾಗೆ ಬಟ್ಟೆ ತೆಗಿ ಅಂತ ಆಜ್ಞೆ ಮಾಡೋದಲ್ಲ. ಅದೊಂದು ತಾದ್ಯಾತ್ಮ. ಹತ್ರ ನಿಧಾನಕ್ಕೆ ಸುಳಿದು ಅವಳನ್ನ ಬಳಸಿ ಹಣೆಗೊಂದು ಮುತ್ತಿಕ್ಕಿ ಅವಳಿಗೊಂದು ಆ ಸಲಿಗೆ ಸಿಕ್ಕು ಅವಳೇ ಹತ್ರ ಸರಿದು ಅಣಿಯಾಗಿ ಆವರಿಸ್ಕೊಳ್ತಾಳಲ್ಲ, ಅವಳ ಸಂತೋಷನೂ ಗಮನಿಸಿ ಅವಳನ್ನ ಉತ್ತುಂಗಕ್ಕೆ ಕೊಂಡೊಯ್ತಾರಲ್ಲ ಅದು. ಆ ಏರಿಳಿತದ ಜೊತೆ ಅವಳ ಬಯಕೆಗೆ ಮತ್ತಷ್ಟು ಕಿಚ್ಚು ಹಚ್ಚಿ ಅವಳನ್ನು ಮುತ್ತಿಸಿ ಪರಾಕಾಷ್ಠೆಗೆ ಇಬ್ಬರೂ ತಲುಪಿ ಮತ್ತೊಂದು ಮೆತ್ತನೆಯ ಮುತ್ತು. ನೆನಪಿದೆಯಾ? ಇದೆಲ್ಲ ಹೇಳಬೇಕು ಅಂತ ನಾನು ಪ್ರಯತ್ನ ಪಟ್ಟಾಗ ನೀವು ಕೊಟ್ಟ ಬಹುಮಾನ. ಇಷ್ಟೆಲ್ಲ ಗೊತ್ತಿದೆಯಾ ನಿನಗೆ? ಇದೆಲ್ಲ ಅನುಭವ ಯಾರು ಕೊಟ್ಟರು ನಿನಗೆ? ಅವನ ಜೊತೆನೇ ಹೋಗು, ಸಾಯದೆ ಬದುಕಿದ್ ನನ್ನ ಪುಣ್ಯ. ಆ ಮಾತು ಕೇಳಿದ ಮರುಕ್ಷಣ ನನ್ನ ಬಯಕೆ ಬಾಗಿಲು ಗಟ್ಟಿಯಾಗಿ ಮುಚ್ಚಿತ್ತು. ಮತ್ತೆಲ್ಲ ನೀವು ಕರೆದಾಗ ತೆರ್ಕೊಂಡಿದ್ದು ಬಟ್ಟೆಲ್ ಸುತ್ತಿಟ್ಟ ಹೆಣ್ಣಿನ ಅಂಗಾಂಗ ಮಾತ್ರ, ಮನ್ಸಲ್ಲ. ಆಧುನಿಕ ಅಲ್ಲದೆ ಇದ್ರೂ ಈಗಿನ ಪ್ರಪಂಚದ ಅರಿವಿರೋಳ್ ನಾನು. ಯಾರೋ ಹೊಸ ಕೊಲೀಗ್ ಜೊತೆ ನಗ್ತಾ ಮಾತಾಡಿದ್ದಕ್ಕೆ ನಿಮಗೆ ಕಂಡಿರೋ ತಪ್ಪೇನು ಅಂತ ನನಗೀಗಲೂ ಗೊತ್ತಿಲ್ಲ. ಮನೆ ಕೆಲಸದ ಜೊತೆ ಮಗುನೂ ಸಿದ್ಧ ಮಾಡಿ ಶಾಲೆ ಕಳಿಸಿ ಆಫೀಸಿಗೆ ಹೋಗೋ ಮುಂಚೆ ಅವತ್ತೊಂದಿನ ನಾನು ನಿಮ್ಗೆ ಹೇಳಿದ್ದು ಸಿಂಪಲ್, ಇವತ್ತೊಂದಿನದ ಮಟ್ಟಿಗೆ ಶಾಲೆಗೆ ಮಗುನ ಬಿಟ್ಬಿಡಿ ಅಂತ. ಅದೇನೋ ದೊಡ್ಡ ಅಪರಾಧದ ಥರ ನೀನು ಅವನ್ಯಾರಿಗೋಸ್ಕರನೂ ಆಫೀಸಿಗೆ ಹೋಗ್ತಿ, ಹಲ್ಕಿರದ್ ಮಾತಾಡ್ತಿ ಅಂತ ಬೈದ್ಮೇಲೆ ನೀವು ಉಳಿಸ್ಕೊಂಡಿದ್ದೇನು? ಇದು ಗಟ್ಟಿ ನಿರ್ಧಾರ. ನಾನಿನ್ನು ನಿಮ್ಮ ಜೊತೆ ಯಾವತ್ತೂ ಇರೋಕ್ಕೆ ಸಾಧ್ಯ ಇಲ್ಲ. ಪೇಪರ್ ರೆಡಿ ಇದೆ. ಹಾಗಂತ ನಾನೇನು ಅಮ್ಮನ ಮನೆಗೆ ಹೋಗಲ್ಲ. ಅವನು ಯಾರದ್ದೋ ಜೊತೆ ಹೋಗ್ತೀನಿ ಅಂತ ತಪ್ಪಾಗಿ ಭಾವಿಸೋ ಅಗತ್ಯ ಕೂಡ ಇಲ್ಲ. ಸ್ವಂತ ದುಡಿಮೆ ಇದೆ, ಮಗುನ್ ಸಾಕೋ ಛಾತಿ ಇದೆ. ನಾನಿನ್ನು ಹೊರಡ್ತೀನಿ. ನಾನು ಹೇಳಬೇಕಾಗಿದ್ದೆಲ್ಲ ಹೇಳಿ ಮುಗ್ದಿತ್ತು. ಅವ್ರು ಮಾತ್ರ ಗರಬಡ್ದು ಹಾಕಿ ಕೂತಿದ್ರು. ನಾನು ಆಡಿರೋ ಪ್ರತಿ ಮಾತಲ್ಲೂ ನೋವಿತ್ತು. ಗಂಡ್ಸನ್ನೋ ಮದ, ನಾನು ಹೀಗೆ ಇರೋದು ಅನ್ನೋ ಧೋರಣೆ, ಅತಿರೇಕದ ವರ್ತನೆ. ಅವ್ರ ಚಿಂತನೆಗಿದ್ ಸಮಯನ? ಬರೀ ಕ್ಷಮೆ ಕೇಳಿದ್ರೆ ಸಾಕಾ? ನನಗೆ ಗೊತ್ತಿಲ್ಲ. ಅವ್ರು ಯೋಚಿಸ್ತಾ ಇದ್ದಾರೋ ಬಿಟ್ಟಿದ್ದಾರೋ ಅವ್ರಿಗೆ ಬಿಟ್ಟಿದ್ದು. ನಾನು ಮಾತ್ರ ಮಗುವಿನ ಪುಟ್ಟ ಕೈ ಹಿಡಿದು ದೂರ ಹೊರಟಿದ್ದೆ. ಮೋಡದ ಮರೇಲಿ ಕೂತಿದ್ದ ಚಂದ್ರ ಮೋಡದಿಂದ ಹೊರಗೆ ಬಂದ. ಅದೇ ಬೆಳಕು ಕತ್ಲಾಗಿರೋ ನನ್ನ ಬಾಳನ್ನು ಹಸನು ಮಾಡುತ್ತೆ ಅನ್ನೋ ನಂಬಿಕೆಯಿಂದ ನಾನು ಹೊರಟಿದ್ದೆ.